ಯಾರ ಜೊತೆ?
Bye.
ಹ್ಞೂ ಹ್ಞೂ ಫಾರ್ಟಿ ಮಿನಿಟ್ಸ್ ಅಷ್ಟೇ ಕರು.
ಏ ಹೇಳು.
ಏನಂತನಾ?
Hello guys, welcome back to our YouTube channel.
ಅದು ಕತ್ಲು ಕತ್ಲು.
ಇರ್ಲಿ, ಪರವಾಗಿಲ್ಲ.
ಹ್ಞೂ
ಹ್ಮ್ Hello guys, welcome back to our YouTube channel.
Hi guys, YouTube channel
ಇವಾಗ time is almost four thirty. ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀವಿ?
Hulukudi Betta.
Hulukudi Betta. Manu, ಏನಾದರೂ ಹೇಳು.
ನಾನೇ.
ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ, ಏನಾದರೂ ಹೇಳ್ಬೇಕು ತಾನೆ?
Hi guys, so we have arrived. Hi guys, we have arrived. The time is around what?
Five thirty, no five twenty.
Five thirty, yeah. Five twenty. ಸಿಟಿಯಲ್ಲಿದ್ದು ಸ್ವಲ್ಪ ಚಳಿ ಇತ್ತು. ಚಳಿನೇ ಆಗಿರಲಿಲ್ಲ ನಮಗೆ. ಜೀನ್ಸ್ ಹಾಕೊಂಡು ಚೆನ್ನಾಗಿ ವಾಮಾಗಿದ್ವಿ.
ಇವಾಗ ಸಿಕ್ಕಾಪಟ್ಟೆ ಶೆಕೆ ಆಯ್ತಾ?
ಇಲ್ಲ, I am saying we came across the plants and plants and rivers. So plants <laughs> plants so ತುಂಬ ಜಾಸ್ತಿ ಚಳಿ ಆಯಿತು.
ಫ್ರಾನ್ಸಾ? How was your ride?
So good, but ಆ ಚಳಿ ಹೆಂಗಾಗೋಗಿತ್ತು ಅಂದರೆ ಐಸು ಫ್ರಿಜ್ಜಲ್ಲಿ ಕೈ ಇಟ್ಟಂಗೆ ಆಗ್ಬಿಟ್ಟಿತ್ತು, ಓಡ್ತಾ ಇರಲಿಲ್ಲ, ಫುಲ್ಲು ಜುಮ್ ಬಿಡಿತ್ತು.
ಫ್ರಿಜ್ಜಲ್ಲಿ ಯಾಕೆ ಇಟ್ಟೆ? ಆಚೆ ಎತ್ಕೊಂಡು ಬಿಟ್ಟಿದ್ರೆ ಆಗೋಗಿರ್ತಿತ್ತಲ್ಲ.
This is not fridge, this is nature.
ಇವಾಗ ಹತ್ಕೊಂಡು ಬರಬೇಕು ಮೆಟ್ಲು ಎಲ್ಲ.
ಹೋಗೋಣ. ಅವ್ನು ಬರ್ತಾನೆ ಅಂದ್ಬಿಟ್ಟು ಬಂದೇ ಇಲ್ಲ ನನ್ನ ತಮ್ಮ, ಪಾಪ. He missed the ride, guys.
Are you ready?
Yes guys, please subscribe for my sister's channel and like her channel.
ಓ ಅಲ್ಲೋಡು, ಆ ಥರ ನಿಂತ್ಕೋಗಲ್ಲಿ, ಲೈಕ್ this. ಹೋಗೆ.
Okay.
ಹ್ಞೂ go do it. Wait wait wait, ಕಾಣಿಸ್ತಾ ಇಲ್ಲ, ಇರೇ. ತದ್ರೂಪ ತಗೋ, ವಿಡಿಯೋ ಮಾಡ್ತೀನಿ ಅಂದಿದ ತಕ್ಷಣ. ಕರು, ನೀವಿಬ್ರು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆ ಸ್ಟ್ಯಾಚು ಥರನೇ ಮಾಡಿ. ಅಲ್ಲೋಗಿ, ಅಲ್ಲೇ ಲೈಟ್ ಹತ್ರ. ಕೇರ್ಫುಲ್,
They all want out.
ನೀವಿಬ್ಬರೇ ಸೂಟ್ ಆಗೋದು.
ಇಲ್ಲೇ ಮಾಡೋಣ.
ಸ್ಟ್ಯಾಚು. ಎಸ್, ಏ ಆ ಥರ ಮಾಡಿ,
She
ಆ ಥರನೇ
just like that.
wants like this.
ಏ ಅವ್ನ ಕೈ ಮೇಲೆ ಎತ್ತಿರೋದು ಇನ್ನೊಂದು ಸ್ವಲ್ಪ.
ಹಿಂಗ.
ಅವಳು ನೋಡಿ, ಅವಳ ಮೇಲೆ ಎತ್ತಿದ್ದಾಳೆ, ಅಬೌವ್ your head.
Okay,
ಇನ್ನೊಂದು ಸ್ವಲ್ಪ. Wow, same to same.
Okay, we have to go.
ಇಲ್ಲೇ ಇದ್ದಾರೆ, ಅಲ್ಲಿ ಕಾಣಿಸ್ತಿದಾರಲ್ಲ.
ಗಾಡಿ ಓಡಿಸ್ಕೊಂಡು ಬಂದು ಯಪ್ಪ,
ಅಯ್ಯಪ್ಪ.
ಏನು ಚಳಿ
ನನಗಂತೂ ಬಾಯಿಗೆ ಬಂದಿತ್ತು ಲಿಟ್ರಲಿ.
ಏನು
ಬರ್ತಾ ಬರ್ತಾ ಫುಲ್ ಕತ್ಲೆ, ಯಾವ ಗಾಡಿನೂ ಇಲ್ಲ, ಲೈಟು ಇಲ್ಲ.
ಅದ್ರಲ್ಲಿ ಬೇರೆ ಭಯ ಬಿದ್ದು ಪ್ಲೀಸ್ ನನ್ನ ಜೊತೆನೆ ಬನ್ನಿ, ಪ್ಲೀಸ್ ನನ್ನ ಜೊತೆನೆ ಬನ್ನಿ ಅಂತ ಕೇಳ್ಕೊಂಡಿರೋದು ಇವಳು.
ನಾನೇನು ಕೇಳ್ಕೊಂಡಿಲ್ಲ, ಅವ್ರಿಗೆ ಭಯ ಆಗತ್ತೆ ಅಂದ್ಬಿಟ್ಟು ನನ್ನ ಪಕ್ಕದಲ್ಲೇ ಬನ್ನಿ ಅಂತ ಹೇಳಿದ್ರು.
Yes. ಓಹೋ, see, my ಭಾವ will prove that she.
ನಾವು ಸಡನ್ ಆಗಿ ಸನ್ರೈಸ್ ನೋಡಬೇಕು ಅಂತ ಪ್ಲಾನ್ ಮಾಡಿ ಇಲ್ಲೇ ಹತ್ರದಲ್ಲಿರೋ doddaballapur ದಲ್ಲಿರೋ ಹುಲುಕುಡಿ ಬೆಟ್ಟಕ್ಕೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ಯಲಹಂಕದಿಂದ ಇದು it's around forty five kilometer, forty two to forty five kilometer ಆಗುತ್ತೆ. ಸೊ ನಾವು ಮನೆ ಬಿಟ್ಟದ್ದು ಅರೌಂಡ್ ಫೋರ್ ಫಿಫ್ಟೀನ್. ನಾವಲ್ಲಿ ರೀಚ್ ಆಗೋಷ್ಟರಲ್ಲಿ ಫೈವ್ ಫಿಫ್ಟೀನ್ ಫೈವ್ ಟ್ವೆಂಟಿ ಆಗಿತ್ತು. Then again ಅಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡಿ, ಅಷ್ಟಾಗಿ ಜನ ಇರಲಿಲ್ಲ ನಾವು ಹೋಗಿದ್ದಾಗ.
ಬಟ್ ಒಂದು ಬ್ಯಾಚ್ ಹೊರಟೋಗಿತ್ತು ಆಲ್ರೆಡಿ.
ಬಟ್ ಒಂದ್ ಬ್ಯಾಚ್ ಆಲ್ರೆಡಿ ಬಂದಿತ್ತು ಅಲ್ಲಿ. ಅಂದ್ರೆ ನಮ್ ಜೊತೆಗೇನೆ ಸ್ಟಾರ್ಟ್ ಮಾಡಿದ್ರು ಬೆಟ್ಟದ ಮೇಲೆ ಬ್ರೇಕ್ಫಾಸ್ಟ್ ಮಾಡಕ್ಕೆ. ಸೊ ಯಾ, ನಾವು ಸಿಕ್ಸ್ ಟೆನ್ನಿಗೆಲ್ಲ ಅಲ್ಲಿ ಪಾಯಿಂಟ್ ಹತ್ರ, ಸನ್ರೈಸ್ ಪಾಯಿಂಟ್ ಹತ್ರ ರೀಚ್ ಆದ್ವಿ.
ಲೈಕ್ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಅಷ್ಟು ಚಳಿ ಗೊತ್ತಾಗ್ತಿಲ್ಲ. ಬಟ್ ಒನ್ಸ್ ನಾವು doddaballapur ರೀಚ್ ಆಗ್ತಾ ಆಗ್ತಾ ಆ, ಒಳಗಡೆ ಹಳ್ಳಿ ರೂಟ್ ತಗೊಂಡ್ಮೇಲೆ ಲೈಕ್ ಹುಳುಕುಡಿ ಅಲ್ಲಿ ಹೆವಿ ಚಳಿ, ಸಖತ್ತು ಕೋಲ್ಡ್ ಆಗ್ತಿತ್ತು. ನಾವು ಬೇರೆ ಗ್ಲೌಸು ಹಾಕಿರ್ಲಿಲ್ಲ ಕೈಗೆ. ಓ, ಅಲ್ಲೋಗಿ ರೀಚ್ ಆಗೋ ಅಷ್ಟೊತ್ತಿಗೆ ಫೈವ್ ಫಿಫ್ಟೀನ್ ಆಲ್ಮೋಸ್ಟ್, ಇನ್ನೂ ಕತ್ಲಿತ್ತು. ಇದ್ ಈ ಟೈಮಿಗೆ ನಾವು ಬೇಗ ಹೋಗಿದ್ದಿದ್ದು. ಅದಾದ್ಮೇಲೆ ಒಂದು ಬ್ಯಾಚ್ ಸ್ಟಾರ್ಟ್ ಮಾಡ್ತಿದ್ರು, ಸೊ ನಾವು ಅವ್ರ ಜೊತೆನೆ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಹೊರಟ್ವಿ.
ಆ್ಯಂಡ್ ನಾವು ವೆನೆವರ್ ಟ್ರೆಕ್ ಪ್ಲಾನ್ ಮಾಡಿದಾಗ ಸನ್ರೈಸ್ ನೋಡ್ಬೇಕಂತ ಹೋದ್ರೆ ಸನ್ರೈಸ್ ಎಲ್ಲ ಆದ್ಮೇಲೆನೆ ನಾವು ಮೇಲೆ ಹೋಗ್ತಾ ಇದ್ದಿದ್ದು.
ಆದ್ಮೇಲೆ ಇವಳು ಹತ್ತುತ್ತಿದ್ದಿದ್ದು.
ನಾನೇನಲ್ಲ, ನೀವು. ಸೊ ಈ ಟೈಮ್ ಅಂತೂ ನಮಗೆ ಡೌಟು, ಬೇಗ ಬೇಗ ಹತ್ಕೊಂಡು ಹೋಗ್ಬಿಟ್ಟಿದೀವಿ ಜೋಶಲ್ಲಿ.
ವರ್ಸ್ಟ್ ಫೆಲೋ. ಅಯ್ಯಪ್ಪ, ಫಾರ್ಟಿ ಮಿನಿಟ್ಸ್ಗೆ ಹತ್ಬಿಟ್ವಿ.
ಯಾ, ನಾವು ಆಕ್ಚುಲಿ ಅಲ್ಲಿ ಮೇಲೆ ಸನ್ರೈಸ್ ಪಾಯಿಂಟ್ ಹತ್ರ ಹೋದಾಗೂ it was almost ಅಂದ್ರೆ ಕತ್ಲು ತರಾನೇ ಇತ್ತು ಸಿಕ್ಸ್ ಫಾರ್ಟಿಗೆ.
ಹ್ಮ್ ಹ್ಮ್, ನಾವು ಸನ್ರೈಸ್ ಚೆಕ್ ಮಾಡಿದ್ವಿ ಎಷ್ಟೊತ್ತಿಗಾಗತ್ತೆ ಬೆಂಗಳೂರಲ್ಲಿ ಅಂತ. ಸಿಕ್ಸ್ ಫಾರ್ಟಿಗೆ ಅಂತ ಇತ್ತು. ಬಟ್ ಎಕ್ಸಾಕ್ಟ್ ಆಗಿ ಸಿಕ್ಸ್ ತರ್ಟಿ ಫೈವ್ ಸಿಕ್ಸ್ ಫಾರ್ಟಿಗೆ ಆಯ್ತು. ಅಲ್ಲಿ ಏನ್ ಕೊಟ್ಟಿದ್ದು ಅದೇ ಟೈಮಿಂಗ್ಸ್ಗೆ ಆಯ್ತು.
ಬಟ್ ನಾವು ಸಿಕ್ಸ್ ಟೆನ್ನಿಗೆಲ್ಲ ಅಲ್ಲಿ ಆಲ್ಮೋಸ್ಟ್ ರೀಚ್ ಆಗ್ಬಿಟ್ಟಿದ್ವಿ.
ಹಾ, ಬಟ್ ಕೆಳಗಡೆ ಇಳ್ಕೊಂಡು ಹೋಗಕ್ಕೆ
ನಂಗೆ ಯಾವಾಗೂ ಸನ್ರೈಸ್ ನೋಡ್ಬೇಕು ಅಂದ್ರೆ ಕ್ಲೌಡ್ಸ್ ಎಲ್ಲ ಫುಲ್ ನಮ್ ಹತ್ರನೇ ಇರ್ಬೇಕು, ಆ ಟೈಮಲ್ಲಿ ಸನ್ರೈಸ್ ನೋಡ್ಬೇಕಂತ ನಂಗೆ ಸಖತ್ ಆಸೆ ಇತ್ತು. ನಾನು ಇದುವರೆಗೂ ಒಂದ್ಸರಿನೂ ಆ ತರ ವಿಟ್ನೆಸ್ ಮಾಡಿಲ್ಲ. ಸೊ ಯಾವಾಗೂ ಹೇಳ್ತಾ ಇದ್ದೆ.
ಸನ್ರೈಸೇ ವಿಟ್ನೆಸ್ ಮಾಡಿಲ್ಲ.
ಇದೇ First sunrise.
Okay, stop. ಏನೂ ಇಲ್ಲ, ಸನ್ರೈಸ್ ಟ್ರೆಕ್ಕಿಂಗ್ ಹೋಗಿದ್ದೀವಿ, ಬಟ್ ಸನ್ರೈಸ್ ಮಿಸ್ ಆಗಿದೆ ಅಷ್ಟೇ.
ಅದನ್ನೇ ನಾನು ಹೇಳಿದ್ದೀಗ.
Okay, stop. ಆಮೇಲೆ ಇವ್ರ ಜೊತೆ ಟ್ರೆಕ್ಕಿಂಗ್ ಹೋದ್ರೆ ಏನು ತಲೆನೋವು, ರೋದನೆ ಕೊಡ್ತಾರೆ ಅಂದ್ರೆ ಎಲ್ಲೂ ಬ್ರೇಕ್ ತಗೊಳಕ್ ಬಿಡಲ್ಲ. ಅವ್ರಿಗಾಗತ್ತಾ ಅವ್ರು ಹತ್ತುತ್ತಾರೆ, ನನ್ಗಾದ್ರೆ ನಾನು ಹತ್ತು ತಿಂತಾನೆ. ನನ್
ಬ್ರೇಕ್ ಬ್ರೇಕ್ ತಗೊಂಡೆ ಒಂದು ಸನ್ರೈಸ್ ನೋಡಿಲ್ಲ ನೀನು.
ಇಲ್ಲ, ಹಂಗೆ ಹಾರ್ಕೊಂಡು ಹೋಗ್ಬಿಡ್ತಾರೆ ಮೇಲಕ್ಕೆ.
ಮತ್ ಸನ್ರೈಸ್ ಎಲ್ಲಿಂದ ಸಿಗುತ್ತೆ ನಿನಗೆ?
So slow and steady wins the race.
After sunrise.
But ನಾನು ಫುಲ್ ಮೋಟಿವೇಶನ್ ತಗೊಂಡು ಬೇಗ ಬೇಗ ಹತ್ತಿ. ಆ್ಯಕ್ಚುಲಿ ಈ ಟೈಮ್ ನಾನು ಅಷ್ಟಾಗಿ ಬ್ರೇಕ್ಸ್ ತಗೊಂಡಿಲ್ಲ, you know it.
Correct. ಐದೇ ಬ್ರೇಕ್.
ಐದು ಇಲ್ಲ, ಎಂಥದ್ದು ಇಲ್ಲ.
ಕರೆಕ್ಟ್.
ಏಯ್, ಕಟ್ಕೊಂಡು ನೀಟಾಗಿ.
ರಚಿ ಕಡೆ ತಿರ್ಕೊ.
ಫೈನಲಿ ಇವತ್ತೇ ಫಸ್ಟ್ ಟೈಮ್ ಬೇಗ ಬೇಗ ಹತ್ಕೊಂಡು ಬಂದಿರೋದು.
ಕರೆಕ್ಟ್.
ನೀನ್ ಬಂದಿದ್ಯಲ್ಲ, ಅದೇ ಜಸ್ಟ್ ಗ್ರೇಟ್ ಕೆಲಸ.
ಇಲ್ಲಿ ಚೆನ್ನಾಗಿ ಬರ್ತೈತೆ. ರಚ್ಚು ಮಾತಾಡಂಗಿದ್ರೆ ಮಾತಾಡ್ತಗೋ.
ಟೈಮ್ ಎಷ್ಟು? ಸನ್ರೈಸ್ ಸ್ಟಾರ್ಟ್ ಆಗ್ತಿದೆ.
ಸ್ಟಾರ್ಟ್ ಆಗ್ತಿದೆ.
ಟೈಮ್ ಎಷ್ಟು?
ಇನ್ನೂ ಸಿಕ್ಸ್ ಟೆನ್, ಇನ್ನೂ ಟೈಮ್ ಇದೆ.
ವಾವ್, ಮೂನ್ ನೋಡಿ ಸಖತ್.
ಆಮೇಲೆ ಇನ್ನೊಂದು ಏನು ವಿಷಯ ಅಂದರೆ, ನಾವು ಟ್ರೆಕ್ ಮಾಡೋ ಟೈಮಲ್ಲಿ ಅಲ್ಲೊಂದು ಫ್ಯಾಮಿಲಿ ಹೋಗ್ತಿದ್ರು.
ಹ್ಞೂ
ಅದರಲ್ಲಿ ಒಬ್ಬರು ಅಜ್ಜಿ,
ಹ್ಮ್ ಎಪ್ಪತ್ತು ವರ್ಷ ಮೇ ಆಗುತ್ತೆ.
probably around sixty sixty five, I am not sure, but ಅವ್ರು
ಹ್ಮ್ ಇನ್ನೂ ಜಾಸ್ತಿನೇ ಕರು.
ಯಾ ಯಾ ಬಾ
ಏನು ಎಂಥೂಸಿಯಾಸಮಲ್ಲಿ ಹೋಗ್ತಿದ್ರು
ಹ್ಮ್
ಸ್ಟಾರ್ಟ್ ಆಗ್ತದೆ Go and
ಲಿಟ್ರಲಿ.
ಮುಂದೆ ಕರ್ಕೊಂಡು
sit
no, ಆ್ಯಕ್ಚುಲಿ ಅವ್ರು ಒಂದು ಬ್ರೇಕ್ ಸಹ ತಗೊಳ್ತಾ ಇರಲಿಲ್ಲ.
ಹೋಗ್ತಾ.
She was like ಎಷ್ಟು ಈಸಿಯಾಗಿ ಹತ್ಕೊಂಡು ಹೋಗ್ತಾ ಇದ್ರು.
hmm ಅವ್ರ ಮಗ್ಳು ಕೇಳ್ತೀನಿ ನೋಡಿ, ಒನ್ ಮಿನಿಟ್ ಬ್ರೇಕ್ ತಗೋ.
ಯಾ, ಅವರೆಲ್ಲ ಹೇಳ್ತಿದ್ದಾರೆ
ಓಕೆ ಮಗ.
ಇಲ್ಲಿಂದ ನೋಡಿ,
you need break, break ತಗೊಳ್ಳೋಣ ಅಂತ. She was like ಇಲ್ಲ, I am fine, will do, ಇನ್ನೊಂದು ಸ್ವಲ್ಪ ಹೋಗೋಣ ಅಂತ.
ಹಾ,
ಸೇಮ್ ನಮ್ಮ ಸ್ಪೀಡಲ್ಲೇ ಹತ್ತಿದ್ರು ಅವರು.
ಹಾ,
ಬೆಳಗಿನ ಜಾವದ ವಂದನೆಗಳು.
ಹಂಗೆ ಅಲ್ಲಿ.
ಅವ್ರ ಹೆಲ್ತ್ ಮುಂದೆ ಈಗಿನ ಜನ್ರೇಷನ್ ಹೆಲ್ತ್ ಏನು ಏನೂ ಇಲ್ಲ.
ವಾವ್, ಹೋಲಿ ಶಿಟ್.
ಸ್ವರ್ಗ.
ತಗೋ. ಆವು,
ನೀನ್ ಚುಚ್ಚಬೇಡ, ನಾನು
ಹೋಲಿ ಹೋಲಿ.
Good morning.
ಹೋಗ್ರಿ ಹೋಗ್ರಿ ಇಬ್ರು.
ಮನೆ ಇರೋ, ನಾನಿಲ್ಲ.
ಹಾ ರಚ್ಚು, ಓ ಇಲ್ಲಿ ಇಲ್ಲಿ ಅಲ್ಲೇ ಇರು, ಅಲ್ಲೇ ಇರು, ಓಯ್ ಅಲ್ಲೇ ಇರು.
Sunset sunset sunrise ಗಾಳಿ ಬರ್ತದೆ.
ತಗೋ ಡೂ ಕರು. ಹಾ, I am coming. ಏನು ಮಾಡಲ್ಲ, ಏನು ಮಾಡಲ್ಲ, ಬಾ. ಹಾ ಬಾ ಬನು, ಏನು ಮಾಡಲ್ಲ ಅದೆಲ್ಲ.
Rachu, we can go to the top.
ಏ, ಅಲ್ಲಿ ನೋಡು, ಕೆರೆ ಕಾಣಿಸ್ತಿದೆ.
ಹಾಂ, ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾರೆ, ದೋಸೆ ಹಾಕ್ತಾರೆ. ಹ್ಞೂ, ಕಮ್ ಕಮ್ ಕಮ್. ಇಲ್ಲ ಕರು, ಇವತ್ತು ಆಗ್ಬೋದು, ಚಾನ್ಸಸ್ ಇದೆ.
ಅಲ್ವಾ?
ಹ್ಞೂ, ಹೋಗಂಗೆ. ಕ್ಲೌಡ್ ಎಲ್ಲ ಕೆಳಗೆ ಬರುತ್ತೆ, ಮೇಲ್ ಸನ್ರೈಸ್ ಆಗುತ್ತೆ. ಕರು, ನಮ್ಗೆ ಇದು ಬೆಸ್ಟ್ ಪರ್ಫೆಕ್ಟ್ ಸಿಟ್ಔಟ್.
ಅಲ್ಲಿ ಕೆಳಗೆ ಹೋಗಿದ್ರೆ
ಅಲ್ಲಿ ಹಂಗೆ ಇಬ್ರು ಬೀಳ್ತೀರ ಅಷ್ಟೇ,
ಅವಳು ಎದ್ರಕೊಂತಾವಳೆ.
ಎದ್ರುಕೊಂಡ್ರೆ ಬಿಡಬೇಕು.
ಫಸ್ಟ್ ಇಳಿ, ಯಾವತ್ರ ಹೋಗ್ಲಿ. ಕೈಯಲ್ಲೇ ಭಾರ ಬಿಡ್ತಾ ಇದೆಯಲ್ಲೇ, ತಡ್ಕೋ.
ಕಮ್ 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 ಮನು, ಹಿಂಗ್ ಬಾ, ಆ ಕಡೆ ಕೆಳಗಿಂದ ಬಾ, ಆ ಎಂಡಿಂದ. ಹಾಂ ಬಾ, ಏನಾಗಲ್ಲ, ಕಮ್ ಬನ್ರಿ ಇಬ್ರು. ಐ ಬಾ. ಹಾಂ, ಬೇಗ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಡೌನ್ ಕೆಳಗೆ ಇಳಿಬೇಕು.
ಹಾ ಇರು ಮನು.
ಅಲ್ಲಿ ಅಲ್ಲಿ ಹೋಗ್ರಿ. ಹಂಗಾಸ್ ಇಳಿಸೋದು ಬಿಟ್ಟು ಹಿಂಗಾಸ್ ಕರ್ಕೊಂಬಂದಲ್ಲ.
ಹಾ ಹೋಗು.
ಹಾಂ ನಡಿ, ನೀನು ನಡಿ, ನಾನು ಬರ್ತೀನಿ.
ಇವಳು ಹೋಗ್ಬೇಕಲ್ಲ.
ಅವಳು ಹೋಗಿ, ನೀನು ಹೋಗಿ ಫಸ್ಟು ಅವಳನ್ನ ಕರ್ಕೊಳಕ್ಕೆ.
ನನಗೆ ಗ್ರಿಪ್ಪೇ ಇಲ್ಲ ಕರು ಇಳಿಯಕ್ಕೆಲ್ಲ.
ಇದು ನನಗೆ ಕೆಳಗಡೆನೆ.
ಸ್ಲಿಪ್ಪರ್ ಬಿಟ್ಬಿಟ್ಟು ಬರೋಕೆ ಅಲ್ಲಲ್ಲಿ ಹೋಗು.
ಕರೆಕ್ಟ್ ಬನ್ನು.
Take my hand.
ಹೋಗ್ ಮಾಡ್ತಾಯಿನಿ ಮನು.
ಏ ಜಾರೆ, ಕಲ್ಲೈತೆ,
ಜಾರ ಅವಳು ಹಿಡ್ಕೊಂತಾಳೆ ಅಲ್ಲಿ. ಏ ಜಾರ ಬಂಡಿ ಹೋಗು,
ಜಾರ ಬನ್ನಿ, ಏನಾಗಲ್ಲ.
ಏನಾಗಲ್ಲ, ಇಲ್ಲೇ ಅದು ಹತ್ರನೇ ಇರೋದು.
ಬಾ.
ಜಾರ್ ಮನು, ಅವಳು ಹಿಡ್ಕೊಂತಾಳೆ, ಬಿದ್ದರು ಏನಾಗಲ್ಲ.
ಕಾಲ ಕಲ್ಲು ಅಡ್ಡ ಐತೆ, ಎಳ್ದು ಬಿಡ್ಲಿ.
ಹಾಂ, ಅಲ್ಲಿ ಹುಷಾರು ರಚ್ಚು.
ಬಾ ಬಾ.
ಹ್ಞೂ ನಡೀರಿ.
ಹೇಳಿ ಹೇಳಿ, ಇದು ಜಾರ್ ಬಿಡುತ್ತೆ ಕರು.
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
ವರ್ಸ್ಟ್. ನಡಿ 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 ನಡಿ.
ಇವಳು ಯಾರು
ಎರಡು ಫೋನ್ ನನ್ನ ಕೈ ಕೊಟ್ಟು. ಹಾಂ ಹಾಂ, ಹಂಗೆ ಹೋಗ್ಬೇಡ, ಹಿಂಗೆ ಹೋಗು ಪಕ್ಕದಲ್ಲೇ.
ಮತ್ತೆ ಹೆಂಗೆ ಹಿಂಗೆ ಹೋಗೋಣ?
ಹಿಂಗೆ ಹೋಗೋಣ, ಹಂಗೆ ಹೋಗೋಣ. ಸರಿ, ಇದು ಜಾರ್ತಾ ಇದೆ.
ತರುಣ್, ಇಲ್ಲಿ ಹುಲ್ಲು ನೀರು ಜಾರುತ್ತೆ.
ಹ್ಞೂ, ಇದು ಜಾರ್ತಾ ಇದೆ, ನನಗೂ ಜಾರ್ತು. ಆಯ್ತು, ಅಲ್ಲಿ ಅಲ್ಲಿ ಗಾಡಿ ಇದು ಹಿಡ್ಕೊ.
ಹೆಂಗ್ ಸರಿ? ಹಿಂಗನಾ?
ಹ್ಞೂ, ಹಂಗೆ ಅನಿಸುತ್ತೆ. ನೀವು ಹಿಂಗೆ ಬರ್ತಾ ಇದ್ದೀರಾ.
ಹಿಂಗ
ಹ್ಞೂ ಹ್ಞೂ, ಅಲ್ಲಿ ದಾರಿ ಐತಲ್ಲ.
ಹಿಂಗ
ಆ ಕಡೆ
ಹಾಂ ಹ್ಞೂ, ತಗೋ, ಬೇಗ ಹೋಗ್ರಿ, ಅಲ್ಲಿ ಹೋಗಿ ಕೂತ್ಬಿಡೋಣ.
ಹಿಂಗೆ ತಾನೇ ಲೆಫ್ಟು?
ಬೇರೆಯವ್ರು ಬರ್ತಾರ.
ಚಲೋ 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 ಚಲೋ.
ಇದು ಕಣ್ಣಿಗೆ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ, ಹುಷಾರು ಮನು. ರಚ್ಚು, ಆದಷ್ಟು ಈ ಕಡೆ ಮನುನ್ ಕರ್ಕೊ.
ಮನೆ ಅಲ್ಲೇ ಯೋತ್ಕೊಂಡ್ಬಿಟ್ಟವಳೆ.
ಹ್ಞೂ,
ಬಾ ಬೇಗ, ಕಡೆ ಕೈ ಕೊಡೆ.
ಕೈ ಕೊಡು ಅವಳ ಕೈಗೆ. ಹಾಂ ಹಾಂ, ನಡೀರಿ ನೀವಿಬ್ಬರು. ಹೋಗ, ಅಲ್ಲೋಗು ಅಲ್ಲೋಗು ಅಲ್ಲೋಗು. ಅದೆಲ್ಲ ಆಮೇಲೆ ನೋಡ್ಕೊಂಡು ಬಂತೆ. ಹಾಂ, ಜಂಪ್.
ಅಯ್ಯಪ್ಪ, ಜಾರಿದೊಳ್ಳೆ ನನಗೆ ಭಯ.
Shit, man. Sexy bro.
ಮೇಲೆ ಫ್ಲೈಟ್ ಹೋಗ್ತಾ ಇತ್ತು ನೋಡ್ರಿ.
ಬೇರೆ
ಅದು ಡಾಟ್ ಕಾಣಿಸ್ತಾ
ನನ್ಗಂತೂ ಕಾಣಿಸ್ತಾ ಇಲ್ಲ.
ಇಲ್ಲಿ ಬರ್ತಾ ಇದೆ.
ವಾವ್ ಕರು, ಇದಂತೂ ಯಾವ್ದೋ ಬೇರೆ ಇದ್ರ ತರಾನೇ ಕಾಣಿಸ್ತಾ ಇದೆ.
ಫೈನಲಿ ನಾವು ಎವ್ರಿ ಟೈಮ್ ಸನ್ರೈಸ್ ಅಂತ ಬಂದ್ರೆ ಸನ್ರೈಸ್ ಆದ್ಮೇಲೆ ಟ್ರೆಕ್ ಮಾಡ್ಕೊಂಡು ಬರ್ತಿದ್ವಿ, ಆಲ್ because of him. ನಾನಂತೂ ಬೇಗ ಹತ್ಕೊಂಡ್ ಬರ್ತಾ ಇದ್ದೆ.
ಒಬ್ಬ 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 ಇಲ್ಲ, ಅದು ಸುಳ್ಳು. ಒಂದು ಸ್ಟೆಪ್ ಆದ್ಮೇಲೆ ಕರು
ಏ ಹುಷಾರ್.
ಯಾ ಯಾ
ಟೂ ಮಿನಿಟ್ಸ್ ರೆಸ್ಟು, ಕರು ಟೂ ಮಿನಿಟ್ಸ್ ರೆಸ್ಟ್.
ನೀನ್ ನನ್ ಸೈಡ ಅವ್ರ ಸೈಡಾ?
Of course my Baba side.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ.
ಹೆಂಗಿತ್ತು trek?
So good, I love it.
ತಗೋ.
First time ಟ್ರೆಕ್ಕಲ್ಲೇ ನಾನು ಸನ್ಸೆಟ್ ಸನ್ರೈಸ್ ನೋಡ್ಬಿಟ್ಟೆ.
ಅವಳ ಎಕ್ಸೈಟ್ಮೆಂಟ್ ಅಲ್ಲಿ ಸನ್ರೈಸ್ ಯಾವ್ದು ಸನ್ಸೆಟ್ ಯಾವ್ದು ಏನು ಗೊತ್ತಾಗ್ತಾ ಇಲ್ಲ ಅವಳಿಗೆ.
So yeah, this was our today's vlog.
Please subscribe and like for her channel.
ಇವಳೊಬ್ಳು subscribe ಬಿಟ್ರೆ ಬೇರೆ ಏನು ಹೇಳಲ್ಲ.
ನಾವಂತೂ ಬೆಳಿಗ್ಗೆ ಬೆಳಿಗ್ಗೆ ಸನ್ರೈಸ್ ನೋಡ್ಕೊಂಡು ಚಕ್ಲಿ ಎಲ್ಲ ತಿಂದ್ವಿ.
ಹೊರಡೋಣ.
ಯಾ, let's go.
hmm ಹ್ಮ್ ಹ್ಮ್ ಅಲ್ಲಿ ಬೆಂಕಿ ಹತ್ಕೊಂಡೈತ್ ನೋಡು.
ಅಲ್ಲಿ ನೋಡಿ, ಮೇಲೆ ನೋಡಿ,
ಬೆಂಕಿ
ಹ್ಮ್ ಅಲ್ಲಿ ಫೈರ್
ಎಲ್ಲಿ
ಎಲ್ಲಿ?
ಅಲ್ಲಿ ಕಾಣಿಸ್ತಾ ಇಲ್ಲ ಹೋಗೆ.
ಓ, ಅಲ್ಲಿ
ಹ್ಮ್ ಅಲ್ಲಿ ಬೆಂಕಿನೂ ಕಾಣಿಸ್ತಾ ಐತ್ ನೋಡು.
ಪುಷ್ಪ అంటే ಫ್ಲವರ್ ಅನ್కున్నావా?
ಬೆಂಕಿ ಕಾಣಿಸ್ತಿಲ್ಲ.
ಬೆಂಕಿನೂ ಕಾಣಿಸ್ತಾ ಇಲ್ಲ ಅಲ್ಲಿ ಕೆಳಗೆ.
ಅದು ಅದಾಗೆ ಹಚ್ಕೊಂಡಿರೋದು.
ಯಾಕೆ ಯಾರು ನನ್ ಮಾತೆ ಕೇಳ್ತಾ ಇಲ್ಲ?
You're the annoying one.
ಎಲ್ಲ ನನ್ನ ಜಾತ್ರೆ ಇಲ್ಲ.
You're the annoying one.
ಹ್ಮ್
ತದಾಸ್ತು annoying one.
ಏಯ್, ನಾನ್ ಬರ್ದ್ರೆ
Time ಎಷ್ಟಾಯ್ತು ಈಗ?
ಏಳುವರೆ.
ಸೊ ಎಸ್, ಸನ್ರೈಸ್ ಎಲ್ಲ ನೋಡಿಕೊಂಡು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾವು we are going back.
ಹ್ಞೂ
ಅಲ್ಲೋಗಿ ಬಿಸಿ ಬಿಸಿ ಚಿತ್ರಾನ್ನ ತಿನ್ನೋಣ.
Doddaballapur ಫೇಮಸ್ ಚಿತ್ರಾನ್ನ.
ಯಾ,
ನಲ್ಲಿ ರೈಸ್ ಐಟಮ್ ಬೇಕು ಇವಳಿಗೆ.
ಅಲ್ಲ rice.
ಏ ನೀವು ಒಬ್ಳೆ
Dandelion, dandelion.
ಎಪ್ಪು, ನಾನೆಲ್ಲ ಆಗ್ ಬಂತು ಅಂತ ಅನ್ಕೊಂಡೆ.
ಊದು.
ಅಲ್ಲೊಂದೈತೆ ನೋಡೆ.
ಇರಲಿ ಇರಲಿ, ಊದು.
Go up. It has no energy.
Like you.
Correct ಅನ್ನಕ್ ಹೋದ ನೀನೆ ಅಂದಲ್ಲ ಮಮ್ಮ.
ಹಾ,
ಟೆಂಪಲ್ ಓಪನ್ ಮಾಡಿರ್ತಾರ?
ಹ್ಞೂ ಹ್ಞೂ ಇಷ್ಟೊತ್ತಿಗೆ ಮಾಡಲ್ಲ.
ಮತ್ತೆ
ನಾವು ಬರೋದ ಹತ್ತು ಹನ್ನೊಂದು ಮೇಲೆ.
ನಾನಂತೂ ಕುತ್ಕೊಂಡು ಕುತ್ಕೊಂಡು
ಪ್ಲಾಸ್ಟಿಕ್ ತ್ಯಜಿಸಿ ಹಸಿರು ಜೀವನ ಪಾಲಿಸಿ. ಎಷ್ಟೊಂದು ಜನ ಈ ಥರ ಟ್ರೆಕ್ಕಿಂಗ್ ಎಲ್ಲ ಬಂದಾಗ ಅಲ್ಲೇನಾದರೂ ಸ್ನ್ಯಾಕ್ಸ್ ಎಲ್ಲ ತಿಂದು ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ಅಲ್ಲೇ ಬಿಟ್ಬಿಡ್ತಾರೆ. If you are coming here to enjoy the nature,
ನೋಡಿ ನೋಡಿ, ಅಲ್ಲೂ ಹಾಕಿದ್ದಾರೆ.
see if you can see water bottles, get your own bottles ಎಲ್ಲ ನೋಡಿ ಅಲ್ಲಿ.
ಪ್ಲಾಸ್ ನೋಡಿ, plastic cups, papers,
ಎಲ್ಲಿ ನೋಡಿದ್ರು plastics, plastics, covers, bottles. No, this is not good.
Maaza bottle ಇದು.
ಇಲ್ಲಿ ಡಸ್ಟ್ಬಿನ್ಸ್ ಇಟ್ಟಿರೋ ಡಸ್ಟ್ಬಿನಲ್ಲಿ ಹಾಕಿಲ್ಲ ಅಲ್ಲ. ಫೈನಲಿ ಇಳ್ಕೊಂಡು ಬಂದ್ರೆ ಕಾಲೆಲ್ಲ ಶೇಕ್ ಆಗ್ತಾ ಇದೆ.
We have just ten more steps more to go back.
ಯಾ, ನಾವು ಆ್ಯಕ್ಚುಲಿ ಅಲ್ಲಿಂದ ಬೇಗ ಹೊರಟ್ಬಿಟ್ವಿ, ಬಿಸಿಲಾಗೋಕ್ಕೂ ಮುಂಚೆ. No, we should get down ಅಂದ್ಬಿಟ್ಟು. ಸೊ ಹಾಗೆ ಆನ್ the way ಸ್ವಲ್ಪ ಎನರ್ಜಿ ಬ್ರೇಕ್ಫಾಸ್ಟ್ ಮಾಡಿ will head back to our home.
ನೋಡಿ ಇಲ್ಲಿ cover.
ಅದು ನೋಡು, ಒಂದೊಂದೇ ಎಷ್ಟು ಚಾಲಾಕ್ ಬ್ರೋ, ಒಂದೊಂದೇ ಬಿಡಿಸ್ಕೊಂಡು ತಿಂತಾ ಇದ್ದಾರೆ.
ಮನುಷ್ಯಕ್ಕಿಂತ ಎಷ್ಟು ಒಳ್ಳೆಯದಲ್ಲ, ಎಷ್ಟು ತಲೆ ಇರಬೇಡ ಅದಕ್ಕೆ.
But you didn't say me thanks.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇದೇ ಥರ ವಿಡಿಯೋಸ್ಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಕೂಡ ಮಾಡಿ. ಆ, ಹೀಗೆ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ.
ಹಾಗೆ ಇದೇ ರೀತಿ ಹೆಚ್ಚಿನ ಕಾಂಟೆಂಟ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ಲೇಜಿ ಟ್ರಾವೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಇನ್ನೂ ಐತೆ.
Thank you for watching. Bye.